ಒಂದು 10 ವರ್ಷ ಇರ್ಬೋದು ಹಿಂದೆ, 10 ವರ್ಷದ ಹಿಂದೆ 2016ರಲ್ಲಿ ಭೀಮಾ ತೀರದಿಂದ ತುಮಕೂರಿಗೆ ಬಂದೆ. ಬಡತನ, ಓದಬೇಕನ್ನೋ ಹಂಬಲನೋ ಇಲ್ಲ ಹೊಸ ಬೇರೆ ಕನಸನ್ನ ಈಡೇರಿಸ್ಕೊಳ್ಬೇಕನ್ನೋ ಉತ್ಸಾಹನೋ ಗೊತ್ತಿಲ್ಲ, ಇಲ್ಲಿವರೆಗೂ ಬಂದೆ ತುಮಕೂರು. ಲಕ್ಷ ಕೊಟ್ಟು ಸಾವಿರ ಕೊಟ್ಟು ಹಾಕುವಷ್ಟು ಶಕ್ತಿ ಕೂಡ ನಮ್ಮ ಮನೇಲಿ ಇರಲಿಲ್ಲ ಓದಿಸ್ಬೇಕು ಅಂತ. ಆದರೆ ಉತ್ತಮ ಶಿಕ್ಷಣ, ಉಚಿತ ಎಲ್ಲ ಬೇಕು ಅಂತ ಅನ್ನೋ ಒಂದು ಮಾಧ್ಯಮ ಕುಟುಂಬ ನಮ್ಮದು. ಸೊ ಆಗ ಬಂದಿಳಿದಿದೆ ಸಿದ್ಧಗಂಗಾ ಮಠ. ಈಗ ಇಲ್ಲಿಗೆ ನಾನು ಬಂದು 10 ವರ್ಷ ಆಗೋಗಿದೆ. ಇಲ್ಲಿವರೆಗೂ ನಾನು 10 ವರ್ಷದ ಹಿಂದೆ ಬಂದವನು. ಇವಾಗ 2016 ಅಂದರೆ ಇವತ್ತು 2025 ಅಂದರೆ ಆಲ್ಮೋಸ್ಟ್ 10 ವರ್ಷ ಆಗ್ತಾ ಬಂತು. ಹೈಸ್ಕೂಲು 8th 9th 10th ಓದಿ, ಅದರಲ್ಲೂ ಸ್ವಾಮೀಜಿಗಳ ಆಶೀರ್ವಾದ, ಅವರು ಕೊಟ್ಟಿರ್ತಕ್ಕಂಥ ಕೃಪಾಶೀರ್ವಾದ ಸ್ವಾಮಿಗಳಿಬ್ಬರದು ಆಶೀರ್ವಾದದಿಂದ 10ತಲ್ಲೇನೋ 85% ತೆಗ್ದೆ. ಅದಾದ ಮೇಲೆ ಸಪ್ತಗಿರಿಲಿ ಸೈನ್ಸ್ಗೆ ಹಾಕ್ಕೊಂಡಿದ್ದು. ಚೆನ್ನಾಗಿ ಓದ್ತೀನಿ ಅಂತ ಏನು ಗೊತ್ತಿಲ್ಲ, ಆ್ಯಕ್ಚುಲಿ ನಮ್ಮಪ್ಪ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಹೋಗ್ತಾ ಇದ್ವಿ ಸ್ಮೃತಿವನ. ಸ್ವಾಮೀಜಿಯವರು ಲಿಂಗೈಕ್ಯ ಆಗಿ, ಹಾಯ್, ಸ್ವಾಮೀಜಿಯವರು ಲಿಂಗೈಕ್ಯ ಆಗಿಬಿಟ್ಟು ಅದಾದಮೇಲೆ ಅವ್ರ ನೆನಪು ಸ್ಮರಣಾರ್ಥವಾಗಿ ಕಟ್ಟಿರೋದೇ ಸ್ಮೃತಿವನ. ಅವ್ರ ನೆನಪುಗಳು, ಅವ್ರಾಗಿರ್ತಕ್ಕಂಥ ಪ್ರಮುಖ ಘಟನೆಗಳು ಅವರ ಜೀವನದಲ್ಲಿ, ಅವ್ರ ಬಾಲ್ಯದಿಂದ ತಮ್ಮ ಕೊನೆಯ ಕ್ಷಣದ ಐಕ್ಯ ಕ್ಷಣದವರೆಗೂ ಕೂಡ ಆಗಿರ್ತಕ್ಕಂಥ ಘಟನೆಗಳು ಅಥವಾ ತುಂಬ ತುಂಬ ಪ್ರಮುಖ ಸನ್ನಿವೇಶಗಳನ್ನೆಲ್ಲ ಒಂದು ಶಿಲೆಯಿಂದ ಕಟ್ಟಿಬಿಟ್ಟು ಹಾಕಿದ್ದಾರೆ. ಸೊ ಈಗ ನಾವು ಹೋಗೋಣವಾ, ನೋಡೋಣ ಅದು ಹೆಂಗಿದೆ ಅಂತ. ಬನ್ನಿ. ಅಂದರೆ ಇವಾಗ ಟಿಕೆಟ್ ತೊಗೊಂಡಿದ್ದೀವಿ. ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೇನೆ, ನೋಡೋಣ ಎಕ್ಸ್ಪ್ಲೋರೇಷನ್ ಹೆಂಗಿದೆ ಅಂತ. ಸೊ ಫ್ರಮ್ the beginning ಗೋಡೆ ಮೇಲೆ ಬರ್ಸಿದಂಥ ಚಿತ್ರ, ಸ್ವಾಮೀಜಿಯವ್ರ ಪ್ರಾರ್ಥನೆ ಇಲ್ಲ, ಬಸವೇಶ್ವರ ನಾಟಕ ನೋಡ್ತಾ ಇರೋದು, ಜಗಜ್ಯೋತಿ ಬಸವೇಶ್ವರ ನಾಟಕ, ಶಿವಕುಮಾರೇಶ್ವರ ನಾಟಕ ಮಂಡಳಿಯಿಂದ ಮಠದಲ್ಲಿರೋ ಮಠ ಇದೈತಲ್ಲ, ಸೊ ಅದರಲ್ಲಿ ನಾಟಕ ಮಾಡ್ತಿರೋದು ಅವ್ರು ನೋಡ್ತಿರೋ ಚಿತ್ರನ ಬಿಡಿಸಿದ್ದಾರೆ ಗೋಡೆ ಮೇಲೆ. ಅದಾದಮೇಲೆ ಬರೋದು ಎಲ್ಲ ಏನೋ ನೋಡೋಣ, ಫಸ್ಟ್ ಎಕ್ಸ್ಪ್ಲೋರೇಷನ್ ಮಾಡ್ಕೊತ ಹೋಗೋಣ. ಆ್ಯಕ್ಚುಲಿ ತುಂಬ ಜನ ಇದ್ದಾರೆ, ಭಾನುವಾರ ಅಲ್ವಾ, ಅದು ಅಡ್ಮಿಷನ್ ನಡೀತಾ ಇದೆ ಮಠದಲ್ಲಿ, ಅದಕ್ಕೆ ತುಂಬ ಜನ ಬಂದಿದ್ದಾರೆ. ಸೊ ಇವತ್ತು ಪಾರ್ಕ್ ಫುಲ್ ಪ್ಯಾಕು. ಈಗ ಇದನ್ನು ಇದು ಯಾವುದು, ಇದು ಮಠದ್ದು ಸ್ವಾಮಿ ಅಂದರೆ ಮಠದ ಕುಲದೇವರಾಗಿರ್ತಕ್ಕಂಥ ಸಿದ್ಧಲಿಂಗೇಶ್ವರ ಸ್ವಾಮಿ, ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಈ ಮಠದ ಕ್ಷೇತ್ರದ ಆದಿದೈವ, ಸರಿನಾ? ನೋಡಿ ಹಾಗೆ ನೋಡೋಣ ಏನೇನು ಬರ್ತಾ ಇದೆ ಅಂತ. ಇಲ್ಲಿ ಹಾಂ, ಗೋಸಲ ಸಿದ್ದೇಶ್ವರ ಮತ್ತು ಅವ್ರ ಶಿಷ್ಯ ವರ್ಗ ಈ ಸಿದ್ಧಗಂಗಾ ಮಠದ ಬೆಟ್ಟದ ಮೇಲೆ ತಪಸ್ಸಿ ಕುಳಿತಿದ್ರು. ಸೊ ಅದರಲ್ಲಿ ಒಬ್ಬ ಶಿಷ್ಯಂದಿರಿಗೆ ತುಂಬ ಬಾಯಾರಿಕೆ ಆದಾಗ ಅವ್ರೇನು ಮಾಡಿದರು, ಅಲ್ಲಿ ಹತ್ತ ಹತ್ತ ಅಂಥ ಕಾಡಲ್ಲಿ ಎಲ್ಲೂ ನೀರು ಸಿಗೋದಿಲ್ಲವಲ್ಲ, ಆ ಸಮಯದಲ್ಲಿ ತಮ್ಮ ಕಾಲಲ್ಲಿರ್ತಕ್ಕಂಥ ಕಲ್ಲನ್ನು ಒದ್ದಾಗ ಉದ್ಭವಿಸಿರ್ತಕ್ಕಂಥ ಗಂಗೆನೇ ಸಿದ್ಧಗಂಗೆ ಅಂತ ಕರೆದ್ರು. ಸೊ ಅದನ್ನೇ ಶಿಲಾಕೃತಿ ಮಾಡಿ ಹಾಕಿರೋದಲ್ಲಿ. ಸೊ ನಮಗೆ ಮುಂಚೆನೇ ಕತೆ ಗೊತ್ತಿತ್ತು. ಅಂದರೆ ನಾವು ಮಠಕ್ಕೆ ಬಂದಾಗ ಫಸ್ಟಿಗೆ ನಾನು ಓದೋಕ್ಕೆ ಇಲ್ಲಿಗೆ ಬಂದಿದ್ನಲ್ಲ, ಸೊ ಅವಾಗಿಂದನೇ ನನಗೆ ಓಕೆ ಎಲ್ಲ ಮಾಹಿತಿನೂ ನನಗೆ. ಸೊ ಇದು ನನಗೇನು ಹೊಸ್ದಲ್ಲ. ಅಂದರೆ ನಾನು ಇಲ್ಲಿ ಓದಬೇಕಾದ್ರೇ ತುಂಬ ತಿಳ್ಕೊಂಬಿಟ್ಟಿದ್ವಿ. ಇಲ್ಲಿ ಆ್ಯಕ್ಚುಲಿ ಮುಂಚೆ ಇರಲಿಲ್ಲ ಇದೆಲ್ಲ ನಾವು ಓದಬೇಕಾದ್ರೆ. ಈಗ ನೋಡಿ ಹೇಗೆ ಅಂದರೆ ಇದು ಒಂಥರ ಬಯಲು ಪ್ರದೇಶ, ನಾವು ಸುಮ್ಮನೆ ಕಡೆ ಕಡೆ ಓಡಾಡೋದಕ್ಕೆ ಏನಾರು ಕಸ ಹಾಕೋದಕ್ಕೆಲ್ಲ ಬಳಸ್ತಾ ಇದ್ವಿ. ಎಷ್ಟು ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ ಅಂದರೆ ನೋಡಿ, ಇಲ್ಲಿ ಕಸ ಹಾಕೋದಕ್ಕೆ ಅದ್ರ ಕೂಡ ಅದು ಏನಪ್ಪ ಅಂದರೆ ಇದೊಂದು ಆಲ್ಮೋಸ್ಟು 1.5 ವರ್ಷ 2 ವರ್ಷ ಆಗಿದೆ ಇದನ್ನು ಉದ್ಘಾಟನೆ ಆಗಿಬಿಟ್ಟು. ಭಕ್ತಾದಿಗಳು ಇಲ್ಲಿ ಮಾಡಿರೋ ಪ್ರಮುಖ ಉದ್ದೇಶ ಅಂದರೆ ಶಿವಕುಮಾರ ಸ್ವಾಮಿಗಳಿದ್ದಾರಲ್ಲ, ನಮ್ಮ 111 ವರ್ಷಗಳ ಕಾಲ ಜೀವಿಸಿ ತಮ್ಮ ಲಿಂಗೈಕ್ಯ ಆದ್ರಲ್ಲ ಆ ಸ್ವಾಮಿಗಳು, ಅವರ ಜೀವನ ಚರಿತ್ರೆ, ಅವರ ಪ್ರಮುಖ ಘಟನೆಗಳು, ಪ್ರಮುಖ ಸನ್ನಿವೇಶಗಳನ್ನು ಶಿಲೆ ರೂಪದಲ್ಲಿ ಅದು ಮತ್ತು ಮಠದಲ್ಲಿ ನಡೆದಿರತಕ್ಕಂಥ ಅತ್ಯಂತ ಪ್ರಮುಖ ಎಲ್ಲ ಸನ್ನಿವೇಶಗಳನ್ನ ಶಿಲಾಕೃತಿಯಾಗಿ ಮಾಡಿ ಅದನ್ನು ಬರತಕ್ಕಂಥ ಭಕ್ತಾದಿಗಳಿಗೆ ತೋರಿಸೋದು ಇದ್ರ ಉದ್ದೇಶ. ಸೊ ಇವಾಗ ಶುರು ಆಗ್ತಾ ಇರೋದಂದರೆ ಇಷ್ಟೊತ್ತು ಮಠದ್ದು ಹೆಂಗೆ ಉದ್ಭವ ಆಯಿತು, ಮಠ ಹೇಗೆ ರಚನೆ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ಸಣ್ಣ ಮಾಹಿತಿ ಕೊಟ್ಟಿದ್ದಾರೆ ಶಿಲಾಕೃತಿ. ಈಗ ಶಿವಕುಮಾರ ಸ್ವಾಮಿಗಳ ಜನನ ಹೇಗಾಯಿತು, ಎಲ್ಲಾಯಿತು ಅನ್ನೋದನ್ನು ಶಿಲಾಕೃತಿ ಮುಖಾಂತರ ತೋರಿಸಿದ್ದಾರೆ. ಸೊ ಇವಾಗ ನೋಡೋಣ ಬನ್ನಿ. ಈಗ ತಾಯಿ ಗಂಗವ್ವ, ಶಿವಕುಮಾರ ಸ್ವಾಮಿಗಳ ತಾಯಿ ಹೆಸರು ಗಂಗವ್ವ ಅವರು. ಅವ್ರ ಮಡಿಲಲ್ಲಿ ಕಾರಣಿಕ ಶಿವಣ್ಣ ಅನ್ನೋ. ತಿನ್ನೋಕ್ಕೆ ಸಿಕ್ತು ಅಂತೇಳ್ಬಿಟ್ಟು ಬಾರಲ್ಲಿ ಹೋಗಿ ಅಥವಾ ಹೊರಗಡೆ ಹೋಗಿ ಚೆನ್ನಾಗಿ ಹೆಂಗಂಗೆ ಮೈದು ಹೆಂಗೆ ಎಷ್ಟು ತಿಂತಿರಲ್ಲ ಬಿಡ್ತಿರಲ್ಲ ಗೊತ್ತಿಲ್ಲ, ಶೋಕಿಗಾದ್ರೂ ತಿನ್ನೋಕೆ ಹೋಗಿ ಅದನ್ನು ವೇಸ್ಟ್ ಮಾಡ್ತಿರಲ್ಲ. ಸೊ ಅದು ಕೇವಲ ನಿಮ್ಮ ದುಡ್ಡು ವೇಸ್ಟ್ ಅನ್ನೋದಲ್ಲ, ದುಡ್ಡು ನಿಮ್ಮ ಹತ್ರ ದುಡ್ಡು ಇರೋದು ಕೇವಲ ನಿಮ್ಮನ್ನು ಆಹಾರ ಸೇವನೆಗೆ ಹೊರತು ಅದನ್ನು ಕೊಂಡುಕೊಂಡು ಸೇವೆ ಮಾಡೋದಕ್ಕೆ ಹೊರತು ವ್ಯರ್ಥ ಮಾಡೋದಕ್ಕಲ್ಲ. ಯಾಕಂದರೆ ವ್ಯರ್ಥ ಮಾಡೋದ್ರಿಂದ ಅದ್ರ ಸನ್ನಿವೇಶನ ಹೆಂಗೆ ವಿವರಿಸಿದ್ದಾರೆ ನೋಡಿ. ಒಂದು ತುತ್ತು ಅನ್ನದ ಹಿಂದೆ 1000 ಮಂದಿಯ ಶ್ರಮ ಶಕ್ತಿ ಸಾಗರವೇ ನಿಂತಿದೆ, ಅದನ್ನು ಅರಿತಾಗಲೇ ಮನುಷ್ಯ ಮನುಷ್ಯನಾಗುವುದು. ಶ್ರೀವಾಣಿ. ಮದುವೆಗೆ ಹೋದಾಗ ನೀವು ಗಮನಿಸಿರ್ತೀರ ಮದುವೆಯಲ್ಲಿ ಎಷ್ಟು ಅನ್ನ ವ್ಯರ್ಥ ಆಗುತ್ತೆ ಅಂತ, ಎಷ್ಟು ಜನ ಬರ್ತಾರೆ ನಿರೀಕ್ಷೆಯಲ್ಲಿ ಇಟ್ಟಿರ್ತಾರೆ, ಅದೆಷ್ಟು ತುಂಬ ವ್ಯರ್ಥ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ಅನ್ನ ವ್ಯರ್ಥ ಮಾಡೋದು ಮದುವೆಯಲ್ಲಿ ಬಿಡಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಿಮ್ಮ ಮನೆಯಲ್ಲಿ ಅಥವಾ ನೀವು ಇರ್ತಕ್ಕಂಥ ನೀವು ವಾಸಿಸ್ತಕ್ಕಂಥ ಸ್ಥಳದಲ್ಲಿ ಅನ್ನನ ವ್ಯರ್ಥ ಮಾಡೋದಕ್ಕೆ ಹೋಗಬೇಡಿ. ಈಗ ಒಬ್ಬ ಅನ್ನ ವ್ಯರ್ಥ ಮಾಡೋದ್ರಿಂದ ಯೋಚನೆ ಮಾಡಿ, ಒಂದು ಅಗಲದ ಹಿಂದೆ 1000 ಜನರ ಶ್ರಮವಿದೆ. ಅಲ್ಲಿ ಒಬ್ಬ ರೈತ ಬೆಳಿಬೇಕು, ಅದಕ್ಕೆ ಮಳೆ, ನೀರು, ಅದನ್ನು ಮತ್ತೆ ಕಟಾವು, ಅದಕ್ಕೆ ಶ್ರಮಿಕರು, ಅದಕ್ಕೆ ದುಡ್ಡು, ಆ ಸುರಿಸಿರೋದು ಅದನ್ನೆಲ್ಲ ತೊಗೊಂಬಂದು ಅವನಿಗೆ ಸರಿಯಾದ ಬೆಲೆ ಸಿಗುತ್ತೋ ಇಲ್ವೋ, ಅಲ್ಲಿಂದ ಮಾರ್ಕೆಟು, ಕೊನೆ ನಿನ್ನ ಬರಬೇಕಾದ್ರೆ ಎಷ್ಟು ಜನರು ದಾಟ್ಕೊಬಂದಿರುತ್ತೆ, ಅವರೆಲ್ಲ ಶ್ರಮ ಇದೆ. ನಿನ್ನ ದುಡ್ಡಿಗಿಂತ ಅನ್ನ ಮುಖ್ಯ. ಯಾಕಂದರೆ ದುಡ್ಡು ತಿನ್ನೋಕ್ಕಾಗಲ್ಲ, ಅನ್ನ ತಿನ್ಬೇಕಾಗುತ್ತಲ್ವಾ.
ಸೊ ದಯವಿಟ್ಟು ಅನ್ನನ ವ್ಯರ್ಥ ಮಾಡಬೇಡಿ. ಈಗ ಸ್ವಾಮೀಜಿಯವ್ರ ಜನನ ಆದಮೇಲೆ ಒಂದು 5 ವರ್ಷ ಇದ್ದಾಗ, 5 ಇಂದ 6 ವರ್ಷ ಇದ್ದಾಗ ಒಬ್ಬ ಜ್ಯೋತಿಷಿಯವರು ಶಿವಣ್ಣ ಅನ್ನೋರಂದರೆ ಸ್ವಾಮೀಜಿಯವರ ಹಸ್ತನ ನೋಡಿ ಜ್ಯೋತಿಷ್ಯ ನೋಡಿದ್ದಾರೆ. ಈಗ ಅವರು ಸಣ್ಣವರಿದ್ದಾಗ ಒಬ್ಬ ಜ್ಯೋತಿಷಿ ಅವ್ರ ಹಸ್ತವನ್ನು ನೋಡಿ ಭವಿಷ್ಯ ಹೇಳ್ತಾ ಇರೋದು, ಮುಂದೆ ನೀನು ಸಮಾಜದಲ್ಲಿ ಅಥವಾ ಸಮಾಜಕ್ಕೆ ತುಂಬ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತೀಯ ಅಂತ. ಆ್ಯಕ್ಚುಲಿ ಅವತ್ತು ಅವ್ರು ಏನು ಕಂಡು ಹೇಳಿದ್ರೋ ಗೊತ್ತಿಲ್ಲ, ಅದರಂತೆ 111 ವರ್ಷಗಳ ಕಾಲ ನಮ್ಮಂಥ ಲಕ್ಷಾಂತರ ವಿದ್ಯಾರ್ಥಿಗಳನ್ನ ಸಾಕಿ ಸಲುಹಿ ಅವ್ರ ಜೀವನ ರೂಪಿಸ್ಕೊಟ್ಟಿದ್ದಾರೆ. ಎಷ್ಟಂದರೆ ಸ್ವಾಮೀಜಿಯವ್ರು ಚಿಕ್ಕವರಿದ್ದಾಗ ಅವ್ರ ಹಸ್ತನ ನೋಡಿಬಿಟ್ಟು ಭವಿಷ್ಯ ಹೇಳಿದ್ರು ಒಬ್ಬರು ಜ್ಯೋತಿಷಿ, ಸರಿನಾ? ಅದನ್ನು ತಿಳಿದಿರ್ತಕ್ಕಂಥ ತಾಯಿಯವ್ರಿಗೆ ಅವರ ಆಶ್ರಯದಲ್ಲಿ ತಮ್ಮ ಶರಣರು ಅಂದರೆ ಗೊತ್ತಲ್ಲ, ಅವರ ಆಚಾರ ವಿಚಾರ ಎಲ್ಲ ಮೈಗೂಡಿಸ್ಕೊಂಡು ಬೆಳೆದವರು. ಅದಾದಮೇಲೆ ತಮ್ಮ ವಿದ್ಯಾಭ್ಯಾಸಕ್ಕೆ ಅಂತ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ. ಯಾರು ಅಂದರೆ ಕಾಳಪ್ಪ ಅಂತ ಹೇಳ್ಬಿಟ್ಟು ಒಬ್ಬರು, ಅವ್ರ ಜೊತೆಗೆ ಸಿದ್ಧಗಂಗಾ ಮಠಕ್ಕೆ ಉದ್ದಾನೇಶ್ವರ ಸ್ವಾಮಿಗಳನ್ನ ಆಶ್ರಯ ಬೇಡಿ ಬರ್ತಾರೆ. ಅದಾದ ಮೇಲೆ ಆ ಭವಿಷ್ಯ ಹೇಳಿದಾದಮೇಲೆ ಅಂದರೆ ತುಂಬ ಘಟನೆಗಳಿದಾವೆ ಮಧ್ಯದಲ್ಲಿ, ಬಟ್ ಏನಂದರೆ ಇಲ್ಲಿ ತುಂಬ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಸೊ ಅದನ್ನು ಆ ಉದ್ದಾನೇಶ್ವರ ಸ್ವಾಮಿಗಳನ್ನ ಭೇಟಿಯಾಗಿ ಬಂದಾಗ ಆ ಸಂದರ್ಭ ಇದೆಯಲ್ಲ, ಅದನ್ನು ಹೈಲೈಟ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಮೊದಲನೇ ಬಾರಿ ಅವ್ರನ್ನ ಆಶ್ರಮಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ ಮಠಕ್ಕೆ. ಸೊ ಅವಾಗ ಅವ್ರು ಏನು ಮಾಡ್ತಾರೆ, ತುಮಕೂರಲ್ಲಿ ಬಾಡಿಗೆ ರೂಮಲ್ಲಿ ಇದ್ಕೊಂಡು ಅವರೇ ಅಡುಗೆ ಮಾಡಿಕೊಂಡು ಇದು ಮಾಡ್ತಾ ಇರ್ತಾರೆ. ಸೊ ಅದಾದ ಮೇಲೆ ಒಂದು ಸಾರಿ ಆಕಸ್ಮಿಕವಾಗಿ ಮಠದ ಕಿರಿಯ ಸ್ವಾಮಿಗಳು, ಆಗಿನ ಕಾಲದ ಕಿರಿಯ ಸ್ವಾಮಿಗಳು ಲಿಂಗೈಕ್ಯ ಆಗ್ತಾರೆ. ಲಿಂಗೈಕ್ಯ ಆದಮೇಲೆ ಆ ಅಂತ್ಯಕ್ರಿಯೆಗೆ ಶಿವಣ್ಣವರು ಕೂಡ ಅವ್ರು ಬಂದಿರ್ತಾರೆ, ಯಾರು ಶಿವಕುಮಾರ ಸ್ವಾಮಿಗಳು ಕೂಡ ಬಂದಿರ್ತಾರೆ. ಬಂದಾಗ ಅವರಲ್ಲಿ ಏನು ತೇಜಸ್ಕೊಂತ ಗೊತ್ತಿಲ್ಲ, ಉದ್ದಾನೇಶ್ವರ ಸ್ವಾಮಿಗಳು ಅವ್ರನ್ನ ಅವಾಗ ಕರೆಸಿ ಆ ಕ್ಷಣಕ್ಕೇನೆ ಯಾರ ಮಾತನ್ನು ಕೇಳದೇನೆ ಅವ್ರು ಯಾವ ಜ್ಞಾನ ಯಾವುದು ಏನು ಏನು ಹೇಳೋದು ಏನು ಗೊತ್ತಾಯ್ತೋ ಗೊತ್ತಿಲ್ಲ, ಏನು ನೋಡಿದ್ರೆ ಶಿವಣ್ಣ ಅಂದರೆ ಸ್ವಾಮೀಜಿಯವ್ರ ಹತ್ರ, ಶಿವಕುಮಾರ ಸ್ವಾಮಿಗಳ ಹತ್ರ ಆ ಕ್ಷಣಕ್ಕೇನೆ ಅಲ್ಲೇ ನಿಂತಲ್ಲೇ ಮಠದ ಮುಂದಿನ ಅಧಿಕಾರಿ ನೀವೇ ಅಂತ ಹೇಳಿಬಿಟ್ಟು ಅವ್ರಿಗೆ ದೀಕ್ಷೆ ಕೊಟ್ಬಿಡ್ತಾರೆ. ಆ ಸನ್ನಿವೇಶನ ಅಂದರೆ ಪ್ರಮುಖ ಸನ್ನಿವೇಶ ಕೂಡ ಇದು ಒಂದು ಸ್ವಾಮಿಗಳವರ ಜೀವನದಲ್ಲಿ. ಸೊ ಆ ಸನ್ನಿವೇಶನ ಭಿತ್ತಿಚಿತ್ರ ಮಾಡಿದ್ದಾರೆ ನೋಡಿ. ಆ್ಯಕ್ಚುಲಿ ಲೈಫಲ್ಲಿ ನಾವು ತುಂಬಾ ಈಗ ಎಷ್ಟೋ ಜನರು ಋಣ ಅಂತ ಕರಿತೀವಲ್ಲ, ಋಣ ಅಂದರೆ ಒಬ್ಬರದು ಋಣ, ಈಗ ತಾಯಿ ಋಣ, ಹೆತ್ತ ಋಣ, ಯಾರದೇ ಋಣ ಆಗಲಿ ಅದು ನಮಗೆ ತೀರ್ಸೋದಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಹೇಳ್ತೀವಿ. ಆದರೆ ಮನುಷ್ಯ ಮಾತ್ರ ಹಾಗೆ ಹೇಳ್ಬೋದೇನಪ್ಪ, ಆದರೆ ಪ್ರಕೃತಿಯಲ್ಲಿ ಹಾಗಿಲ್ಲ. ಪ್ರತಿಯೊಂದು ಹುಟ್ಟೋ ಜೀವಿ ಕೂಡ ಋಣ ತೀರಿಸಿನೇ ಹೋಗುತ್ತೆ, ಪ್ರತಿಯೊಂದು ಹುಟ್ಟೋ ಜೀವಿ ಕೂಡ. ಅದಕ್ಕೆ ಸ್ವಾಮೀಜಿಯವರು ನಮಗೆ ಪ್ರಾರ್ಥನೆಯಲ್ಲಿ ಹೇಳ್ತಾ ಇದ್ದದ್ದು ಒಂದು ಮಾತು ನಮ್ಗೆ ತುಂಬ ಇಷ್ಟ.
ಅದೇನಂದರೆ ಆ್ಯಕ್ಚುಲಿ ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ಹಾಂ, ಇದೈತೆ. ತಮಗೆ ನೀರು ಗೊಬ್ಬರವನ್ನು ಕೊಟ್ಟು ಬೆಳೆಸಿದ ಗಿಡ ಮರ ಬಳ್ಳಿಗಳು ಹೂವು ಬಳ್ಳಿ ಕಾಯಿ ನೆರಳು ನೀಡಿ ಋಣಭಾರವನ್ನು ಕಳೆದುಕೊಳ್ಳುತ್ತಿರುವಾಗ ಮನುಷ್ಯರಾದವರು ಈ ಮರಗಿಡ ಬಳ್ಳಿಗಳಿಗಿಂತ ಕಡೆಯಾಗಬಾರದು. ಯಾರ ಯಾರ ಋಣನೂ ಹೊತ್ತು ತಿರುಗಿ ಹೋಗಬಾರದು. ಎಷ್ಟು ಜನರಿಗೆ ಅರ್ಥ ಆಗುತ್ತೋ ನಮಗಂತೂ ಗೊತ್ತಿಲ್ಲ. ಏನೇ ಆಗಲಿ ಕೊಟ್ಟರೆ ಸಲ ಮಾತ್ರ ವಾಪಸ್ ಅಟ್ಲೀಸ್ಟ್ ಕೊಡ್ರಪ್ಪ. ನಮಗೆ ಗೊತ್ತಿಲ್ಲ ಅಟ್ಲೀಸ್ಟ್ ಎಷ್ಟು ಋಣ ಹೊತ್ಕೊಂಡು ತಿರುಗುತ್ತಿರಲ್ಲೋ ಗೊತ್ತಿಲ್ಲ. ಸಕಾಲ ಕೊಟ್ಟಿರೋ ಕಾಸನ್ನ ವಾಪಸ್ ಕೊಟ್ಬಿಟ್ಟು ಅಷ್ಟು ಋಣ ತೀರಿಸ್ಬಿಟ್ರಪ್ಪ ಸಾಕು. ಇಲ್ಲ ಇಲ್ಲ, ಚಾಲು ಮಾಡಿದ್ದಂತಲ್ಲ, ಅದಿನ್ನೂ ಆಗಿಲ್ಲ. ಸೊ ಡೆಫಿನೆಟ್ಲಿ ನಾನು ಯೂಟ್ಯೂಬ್ ನಿಮ್ಗೆ ರೀಚ್ ಆಗುತ್ತೆ ಖಂಡಿತ. ರೀಚ್ ಆದಾಗ ಕಮೆಂಟ್ ಹಾಕಿ ನನಗೆ, ಸರಿನಾ? ರೀಚ್ ಆಗುತ್ತೆ ಯಾವಾಗಾದ್ರೂ ಒಂದು ಸರಿ ರೀಚ್ ಆಗುತ್ತೆ, ನೀವು ನೋಡ್ತಾ ಇರ್ತೀರಲ್ಲ, ಸೊ ರೀಚ್ ಆಗುತ್ತೆ. ಕಮೆಂಟ್ ಹಾಕಿ ನಾವು ಮಠದಲ್ಲಿ ಸಿಕ್ಕಿದ್ವಿ ಅಂತ, ಅಥವಾ ಎಲ್ಲಿ ಅಂತ ಟೈಮಿಂಗ್ ನೋಡಿಬಿಟ್ಟು ಹಾಕಿ ಹೇಳಿ, ಆವಾಗ ಗುರ್ತಿಡಿದ್ದೀನಿ. ಓಕೆನಾ? Thank you. So ಹಾಂ, ಈಗೇನು ಗೊತ್ತಾ, ಏಯ್ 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 ಹೊಯ್, ಯಾಕೆ ಇರೋದ್ರಲ್ಲಿ ಕೆಳಗಡೆ ಬಾ. ಯಾರು ಕೊಟ್ಟಿದ್ದು ನಿಮಗೆ? ಕೆಳಗಡೆ ಬನ್ನಿ. ಹಾಂ, ನೀವು ದೊಡ್ಡವ್ರಿಗೆ ನಾವು ಹೇಳೋಕ್ಕಾಗಲ್ಲ ಅವ್ರಿಗೆ, ಅಲ್ಲಿ ಹೋಗ್ಬಾರ್ದು ಅಂತ ಇದೆ ತಾನೆ ಅಮ್ಮ. ಇಲ್ಲಿ ಹೋಗ್ಬಾರ್ದು ಬಿಗಿನಿಂಗಲ್ಲೇ ಕೊಟ್ಟಿದ್ದಾರೆ, ಇದರಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅಕಸ್ಮಾತ್ ಬಿದ್ದರೆ ಅದು ಮೂರ್ತಿ ಬಿದ್ದೋಗ್ಬಿಟ್ರೆ ಹೆಂಗೆ ಹೇಳಿ? ಹಾಗೆಲ್ಲ ಹೋಗ್ಬೇಡಮ್ಮ, ಇಲ್ಲಿಂದ ನೋಡಿ.